ಇವತ್ತೊಂದು ಹಲಸಿನ ಹಣ್ಣಿನ ಬೆಳಗಿನ ತಿಂಡಿ ಮಾಡುವ. ನಿನ್ನೆ ರಾತ್ರಿ ಗ್ರೈಂಡ್ ಮಾಡಿ ಇಟ್ಟಿದ್ದೇನೆ, ಅದನ್ನು ನೋಡಿ ಬರುವ. ನಾನು ಸ್ವಲ್ಪ ಉಂಟು, ಇಷ್ಟುಂಟು, ಇದರೊಂದು ಅರ್ಧ ಕೆಜಿ ಆಗ್ಬೋದು. ಇದು ಬೀಜ ಎಲ್ಲ ತೆಗಿಬೇಕು ನೋಡಿ, ಇದು ಬೇಡ ನಮಗೆ, ಇಷ್ಟು ಸಾಕು. ಅಂದರೆ ಬೀಜ ಎಲ್ಲ ತೆಗೆದು ಒಂದು 15 ಹಲಸಿನ ಸೊಳ್ಳೆ ಇತ್ತು, ತುಂಡು ಮಾಡಿ ತಂದೇನೆ. ಈ ರೀತಿ ಚಿಕ್ಕ ಚಿಕ್ಕ ತುಂಡು ಮಾಡಿ ಇಷ್ಟ ಆಯಿತು ನೋಡಿ. 3 ಗ್ಲಾಸ್ ಆಗುವಷ್ಟು ಬೆಲ್ತಿಗೆ ಅಕ್ಕಿ ಉಂಟು. ಇದನ್ನು 2 ಗಂಟೆ ನೆನೆ ಇಟ್ಟು ತೊಳೆದು ತಂದದ್ದು. ಬೆಲ್ತಿಗೆ ಒಂದು ರೇಷನಲ್ಲಿ ಸಿಗ್ತದೆ ಅದೇ. ನಾವು ನೀರು ದೋಸೆ ಮಾಡ್ತೇವೆ, ಅದೇ ಅಕ್ಕಿ ಇದು. ಈ ಹಲಸಿನ ಸೊಳೆಯನ್ನು ಕೂಡ ಇದಕ್ಕೆ ಹಾಕುವ. ಸ್ವಲ್ಪ ತೆಂಗಿನ ತುರಿ, ಸ್ವಲ್ಪ ಜಾಸ್ತಿ ಕೂಡ ಹಾಕ್ಬೋದು, ನಾನು 1 ಕಪ್ ಹಾಕಿದ್ದೇನೆ. ಸ್ವಲ್ಪ ಕುಚ್ಚಲಕ್ಕಿ ಅನ್ನ ಕೂಡ ತಗೊಂಡಿದ್ದೇನೆ. ಮತ್ತು ನಿಮಗೆ ವೈಟ್ ರೈಸ್ ಕೂಡ ತಗೊಳ್ಬೋದು, ಅವಲಕ್ಕಿ ಕೂಡ ಹಾಕ್ಬೋದು. ಇದು ಹಾಕಿದ್ರೆ ಉಂಟಲ್ಲ, ದೋಸೆ ಎಂತ ಮಾಡಿದ್ರೆ ಕೂಡ ಸ್ವಲ್ಪ ಗಟ್ಟಿ ಆಗ್ತದೆ, ಅದಕ್ಕೆ ಸ್ವಲ್ಪ ಹಾಕುದು ಅನ್ನವನ್ನು. ಸ್ವಲ್ಪ ನೀರು ಹಾಕಿ ರುಬ್ಬಿ ತರುವ. ಸ್ವಲ್ಪ ಅರಶಿನ ಹುಡಿ ಹಾಕುವ, ಕಲರ್ ಬರ್ತದೆ ದೋಸೆ ಎಲ್ಲ. ಈಗ ಚಂದ ಮಾಡಿ ಮಿಕ್ಸ್ ಮಾಡುವ. ಅರಶಿನ ಹುಡಿಯನ್ನು ನಿಮಗೆ ರುಬ್ಬುವ ಕೂಡ ಹಾಕ್ಬೋದು, ನಾನು ಈಗ ಹಾಕಿದ್ದೇನೆ. ಇಷ್ಟು ಹದ ಸಾಕು. ಇದು ನಿನ್ನೆ ರಾತ್ರಿ ಕಡ್ದಿಟ್ಟದ್ದು, ಎಷ್ಟು ಚಂದ ಉಬ್ಬಿ ಬಂದಿದೆ ನೋಡಿ. ಎಂತ ಕೂಡ ಹಾಕಲಿಲ್ಲ ಇದಕ್ಕೆ, ಉದ್ದಿನ ಬೇಳೆ ಆಗಿ ಮೆಂತೆ ಆಗಲಿ ಎಂಥದ್ದು ಕೂಡ ಹಾಕಲಿಲ್ಲ ನೋಡಿ. ಮೊದಲಿಗೆ ಚಂದ ಮಾಡಿ ಮಿಕ್ಸ್ ಮಾಡುವ. ಉಪ್ಪೆಂತ ನಿನ್ನೆ ರಾತ್ರಿ ಹಾಕಲಿಲ್ಲ, ಈಗ ಉಪ್ಪೆಲ್ಲ ಹಾಕುವ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದರೆ ಆಯಿತು. ಉಪ್ಪು ಹಾಕಿ ಮತ್ತೆ ಚಂದ ಮಾಡಿ ಮಿಕ್ಸ್ ಮಾಡಬೇಕು, ಯಾಕೆಂದರೆ ಉಪ್ಪೆಲ್ಲ ಎಲ್ಲ ಕಡೆ ತಾಗಬೇಕಲ್ಲ ಅದಕ್ಕೆ. ಈ ಕಾವಲಿಗೆ ಸ್ವಲ್ಪ ಎಳ್ಳೆಣ್ಣೆ ಹಚ್ಚುವ, ನಿಮಗೆ ತುಪ್ಪ ಕೂಡ ಹಚ್ಬೋದು. ಮತ್ತು ಇದು ಕಬ್ಬಿಣದ ಕಾವಲು, ನಿಮಗೆ ನಾನ್ ಸ್ಟಿಕ್ ಕಾವಲಿಯಲ್ಲಿ ಕೂಡ ಮಾಡ್ಬೋದು. ಮತ್ತು ಬೇರೆ ಬೇರೆ ತಾವ ಉಂಟಲ್ಲ, ಅದರಲ್ಲಿ ಕೂಡ ದೋಸೆ ಮಾಡ್ಬೋದು. ಸ್ವಲ್ಪ ಹಿಟ್ಟನ್ನು ಹಾಕಿ ದೋಸೆ ಮಾಡುವ. ನಿಮಗೆ ಪಡ್ಡು ಕೂಡ ಮಾಡ್ಬೋದು ಈ ಹಿಟ್ಟಲ್ಲಿ. ಒಂದು ನಿಮಿಷ ಮುಚ್ಚಿಟ್ಟರೆ ಸಾಕು. ತೆಗೆ ದೋಸೆ ತೆಗೆಯುದು ನೋಡಿ, ಎಷ್ಟು ಚಂದ ಮಾಡಿ ಎದ್ದೇ ಇರ್ತದೆ ನೋಡಿ, ಎಷ್ಟು ಕಣ್ಣು ಕಣ್ಣು ದೋಸೆ. ಈಗ 30 ಸೆಕೆಂಡ್ ಮುಚ್ಚಿಟ್ಟರೆ ಸಾಕು.
ಈ ರೀತಿ ಉಂಟು ನೋಡಿ ದೋಸೆ, ಹಲಸಿನ ಹಣ್ಣಿನ ದೋಸೆ. ಸಂಜೆವರೆಗೆ ಇಟ್ಟರು ಕೂಡ ಎಂತ ಆಗುದಿಲ್ಲ. ಸ್ವಲ್ಪ ಹಲಸಿನ ಹಣ್ಣಿದ್ದದು, ಜಾಸ್ತಿ ಇಲ್ಲ ನೋಡಿ. ತುಪ್ಪ ಹಾಕಿ ಕೂಡ ತಿನ್ಬೋದು ದೋಸೆಗೆ, ಪದಾರ್ಥ ಕೂಡ ತಿನ್ಬೋದು. ಇದು ಚಟ್ನಿ ಮಾಡಿದ್ದೆ ನಾನು, ಕಾಯಿ ಚಟ್ನಿ ಮಾಡಿದ್ದು.